ಧಾರವಾಡ ಹುಬ್ಬಳ್ಳಿ ಗಬ್ಬೂರು ಕ್ರಾಸ್ನಿಂದ ನರೇಂದ್ರ ಬೈಪಾಸ್ವರೆಗೂ ಸದ್ಯ ಈಗ ಏನಂತಂದರೆ ಸುಮಾರು ಮೂವತ್ತು ಕಿಲೋಮೀಟರ್ ವೆಚ್ಚ, ಅಂದರೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಐದುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಈಗ ಅಗಲೀಕರಣ ಕಾಮಗಾರಿ ಆರಂಭ ಆಗಿ ಕಳೆದ ಮೂರು ವರ್ಷಗಳಿಂದ ಕೂಡ ಆರಂಭ ಆಗಿರುವಂಥದ್ದು. ಸದ್ಯ ಕಾಮಗಾರಿ ಬಹಳ ಅಂದರೆ ತುಂಬ ತಡವಾಗಿ ಕಾಮಗಾರಿ ನಡೀತಾ ಇದೆ ಅನ್ನೋದು ಸದ್ಯ ಈಗ ಕೇಳಿ ಬರ್ತಿರುವಂಥದ್ದು. ಯಾಕಂತಂದರೆ ಅಂದುಕೊಂಡಂತೆ ಅಂದರೆ ಕಂಪನಿಗೆ ಅಂದರೆ ಈ ಒಂದು ಗುತ್ತಿಗೆದಾರನಿಗೆ ಸುಮಾರು ಮೂರು ವರ್ಷಗಳವರೆಗೆ ಈ ಒಂದು ಅವಧಿಯನ್ನು ಕೊಟ್ಟಿದ್ದರು. ಸದ್ಯ ಈಗ ಕಳೆದ ತಿಂಗಳಷ್ಟೇ ಈ ಒಂದು ಅವಧಿ ಮುಗಿದಿರುವಂಥದ್ದು. ಸದ್ಯ ಇನ್ನೂ ಕೂಡ ಕಾಮಗಾರಿ ಸದ್ಯ ಆರಂಭ ಆಗಿದೆ, ಇನ್ನೂ ಕಾ ಪ್ರಗತಿಯಲ್ಲಿರುವಂಥದ್ದು. ನೋಡಿ, ನಾವು ದೃಶ್ಯಗಳಲ್ಲಿ ತೋರಿಸಿದ್ದೀವಿ. ಬಹಳ ಅಂದರೆ ತಡವಾಗಿ ಕಾಮಗಾರಿ ಕೂಡ ವಿಳಂಬ ಆಗ್ತಾ ಇದೆ ಅನ್ನೋದು ಕೂಡ ಸದ್ಯ ಸ್ಥಳೀಯರು ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದರು ಜಿಲ್ಲಾಧಿಕಾರಿಗಳಿಗೆ. ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ವೀಕ್ಷಣೆಗೆ ಬಂದಿರುವಂಥದ್ದು. ನೋಡಿ ಯಾವ ರೀತಿಯಾಗಿ ಇದು ಒಂದು ಕಡೆ ಆಗ್ತದೆ, ನಮ್ಮ ಬಲಭಾಗದಲ್ಲಿ ತೋರಿಸ್ತೀವಿ. ಇನ್ನೂ ಕೂಡ ಅಲ್ಲಿ ಅಂದರೆ ವಾಹನಗಳು ಕೂಡ ಸದ್ಯ ಈಗ ಕೆಲಸನ ಮಾಡ್ತಾ ಇರುವಂಥದ್ದು ಒಂದು ದೃಶ್ಯಗಳಲ್ಲಿ ತೋರಿಸ್ತಿರುವಂಥದ್ದು. ಪ್ರಮುಖವಾಗಿ ಅಂದುಕೊಂಡಂತೆ ಕಾಮಗಾರಿ ಮುಗಿದಿದ್ರೆ ಇಷ್ಟೊತ್ತಿಗೆ ಈ ಒಂದು ಮೂವತ್ತು ಕಿಲೋಮೀಟರ್ ರಸ್ತೆ ಕಾಮಗಾರಿ ಸದ್ಯ ಆರಂಭ ಆಗಬೇಕಾಗಿತ್ತು. ಆದರೆ ಇನ್ನೂವರೆಗೂ ವಿಳಂಬ ಆಗಿರುವ ಹಿನ್ನೆಲೆಯಲ್ಲಿ ಸದ್ಯ ಈಗ ಕಾಮಗಾರಿ ಕೂಡ ನಡೀತಾನೆ ಇದೆ. ಸೊ ಈಗ ಜಿಲ್ಲಾಧಿಕಾರಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವ್ರೇನು ಹೇಳ್ತಾರೆ ಅಂತೇಳಿ. ಅವರು ಕೂಡ ವೀಕ್ಷಣೆಗೆ ಬಂದಿರುವಂಥದ್ದು, ಅವ್ರನ್ನೂ ಮಾತಾಡ್ಸೋಣ. ಅವರ ಸ್ಟಾಪ್ ಜಿಲ್ಲಾಧಿಕಾರಿ ಇದ್ದಾರೆ, ಅವರನ್ನ ಮಾತಾಡ್ಸೋಣ. ಮೇಡಮ್ ಈಗ ಮೇಡಮ್ ಈಗ ಮೂರು ವರ್ಷ ಕಾಮಗಾರಿ ಸ್ಟಾರ್ಟ್ ಆಗಿ ಮೂರು ವರ್ಷ ಆಯಿತು, ಆರಂಭ ಆಗ ಇಷ್ಟೊತ್ತಿಗೆ ಮುಗಿಬೇಕಾಗಿತ್ತು. ಅಂದರೆ ಕ ಗುತ್ತಿಗೆದಾರ ಕೊಟ್ಟಂಥ ಸಮಯ ಮುಗಿದೈತಿ ಈಗ ಆಲ್ರೆಡಿ. ಬಟ್ ಇನ್ನೂ ಕಾಮಗಾರಿ ಇನ್ನೂ ನೋಡಿದರೆ ಇನ್ನೂ ಒಂದರಿಂದ ಒಂದೂವರೆ ವರ್ಷ ಕಾಮಗಾರಿ ಹಾಗೆ ಅಂದರೆ ರೆಡಿ ಮಾಡಲಿಕ್ಕೆ ಒಂದು ಬೇಕಂತ ಸಮಯ
ಇಲ್ಲ, ನೀವು ಈ ಕಾಮಗಾರಿ ಎನ್ ಎಚ್ ಎ ಅವರ ವತಿಯಿಂದ ಇಂಪ್ಲಿಮೆಂಟ್ ಆಗ್ತಾ ಇದೆ. ಇದು ಎರಡು ಸಾವಿರ ಇಪ್ಪತ್ತ್ಮೂರು ಮಾರ್ಚಲ್ಲಿ ಇವರಿಗೆ ವರ್ಕ್ ಆರ್ಡರನ್ನು ಕೊಟ್ಟಿದ್ದಾರೆ. ಈ ಒಂದು ಕೆಲಸ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದಕ್ಕೆ ಪೂರ್ಣ ಆಗಬೇಕಿತ್ತು, ಅಂದರೆ ಎರಡೂವರೆ ವರ್ಷದಲ್ಲಿ ಇದು ಕಂಪ್ಲೀಟ್ ಆಗಬೇಕಿತ್ತು. ಈಗ ಶೇಕಡ ಎಪ್ಪತ್ತೈದರಷ್ಟು ಕಾಮಗಾರಿಗಳು ಮುಗಿಸಿದ್ದಾರೆ, ಫಿಸಿಕಲಿ ಆ್ಯಂಡ್ ಫೈನಾನ್ಷಿಯಲಿ ಪ್ರೋಗ್ರೆಸ್ ಮಾಡಿದ್ದಾರೆ. ಇನ್ನೂ ಒಂದು ಇಪ್ಪತ್ತೈದು ಪರ್ಸೆಂಟ್ ವರ್ಕು ಇನ್ನೂ ಬಾಕಿ ಇದೆ. ಸೊ ಕೆಲವೊಂದು ಮಳೆ ಸಂಬಂಧ ಇವರಿಗೆ ಡಿಲೇ ಆಗಿರೋದಾಗಿ ಗುತ್ತಿಗೆದಾರರು ಮತ್ತು ಎನ್ ಎಚ್ ಎ ಅವರು ವಿವರಣೆ ನೀಡಿದ್ದಾರೆ. ಬಟ್ ಇದಕ್ಕೆ ಇನ್ನೊಂದು ಆರು ತಿಂಗಳಲ್ಲಿ ಮುಗಿಸ್ತೀವಿ, ನೆಕ್ಸ್ಟ್ ಮಾರ್ಚ್ ಒಳಗಡೆ, ಮಾರ್ಚ್ ಇಪ್ಪತ್ತಾರು ಒಳಗಡೆ ನಾವು ಮುಗಿಸ್ತೀವಿ ಅಂತಲೂ ಹೇಳಿದ್ದಾರೆ. ಈಗ ಅದಕ್ಕೆ ನಾವು ಮಳೆಗಾಲ ಮುಗಿದ ನಂತರ ಈಗ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಇವತ್ತು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಏನು ಸಮಸ್ಯೆಗಳಿದ್ದು, ಸರ್ವಿಸ್ ರೋಡ್ ಇರ್ಬೋದು, ಈ ವಾಟರ್ ಡ್ರೈನೇಜ್ ಸಿಸ್ಟಮ್ಗಳು ಇರ್ಬೋದು, ಮತ್ತು ಬಿಟ್ಟಿರುವ ವರ್ಕ್ಗಳಿರ್ಬೋದು, ತ್ವರಿತ ಗತಿನಲ್ಲಿ ಮಾಡೋಕ್ಕೆ ಅವ್ರಿಗೆ ಒಂದು ಟೈಮ್ ಲೈನ್ ಕೊಟ್ಟು ಅದನ್ನು ಮಾಡಿಸೋದಕ್ಕೆ ಇವತ್ತು ಬಂದಿದ್ದೀವಿ. ಸೊ ಮಾರ್ಚ್ ಒಳಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇದು ಎಷ್ಟು ಕೋಟಿ ಕಾಮಗಾರಿ ಮತ್ತು ಎಷ್ಟು ಕಿಲೋಮೀಟ್ರ್ ಆಗ್ತಾ ಇದೆ?
ಇದು ಟೋಟ್ಲಿ ಐನೂರ ಎಂಬತ್ತು ಕೋಟಿ ಕಾಮಗಾರಿ ಇದೆ ಒಟ್ಟಾರೆ. ಇದು ನಮ್ಮ ಹುಬ್ಳಿ ಧಾರವಾಡ ಕನೆಕ್ಟ್ ಆಗುವ ಬೈಪಾಸ್ ಸೆಕ್ಷನಲ್ಲಿ ನಾವು ತೊಗೊಂಡಿದ್ದೀವಿ. ಅಂದರೆ ಟೋಟಲಿ ಅರವತ್ತೊಂದು ಕಿಲೋಮೀಟರ್ ಇದೆ ಮೇನ್ ಕ್ಯಾರೇಜ್ ವೇದು ಎರಡು ಸೈಡಿದು. ಸೊ ಅರವತ್ತು ಒಂದು ಕಿಲೋಮೀಟ್ರಲ್ಲಿ ಮೂವತ್ತ್ನಾಲ್ಕು ಕಿಲೋಮೀಟರ್ ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಇನ್ ಬಿಟ್ವೀನ್ ಸ್ಟ್ರೆಚಸ್ಗಳಲ್ಲಿ ಎಲ್ಲೆಲ್ಲಿ ಕಲ್ವರ್ಟ್ಸ್ಗಳು ಬರ್ತವೆ, ಬ್ರಿಡ್ಜಸ್ಗಳು ಬರ್ತವೆ, ಅಲ್ಲಿ ಮಾತ್ರ ಇಲ್ಲಿ ಕೆಲಸಗಳು ಇನ್ನೂ ಬಾಕಿ ಇದೆ. ಸೊ ಅದನ್ನು ತ್ವರಿತಗತಿಯಲ್ಲಿ ಅವರು ಮಾಡಿ ಮುಗಿಸ್ಬೇಕಾಗ್ತದೆ.
ಈಗ ಮೇಡಮ್, ಮೂರು ವರ್ಷ ಸಮಯಾವಕಾಶ ತೊಗೊಂಡಿದ್ದಾರೆ ಆಲ್ರೆಡಿ ಅವರು, ಇನ್ನೂವರೆಗೂ ಕಾಮಗಾರಿ ಮುಗಿಸಿಲ್ಲ. ಈಗ ಸದ್ಯ ಇನ್ನು ಆರು ತಿಂಗಳಲ್ಲಿ ಮುಗಿಸ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅವರು ನಿಮ್ಗೆ ಭರವಸೆ ಕೊಡ್ತಾ ಇದ್ದಾರೆ. ಈ ಒಂದು ಆರು ತಿಂಗಳಲ್ಲಿ ಕಾಮಗಾರಿ ಫಾಸ್ಟ್ ಮಾಡಿದರೆ ಅದು ಕಳಪೆ ಕಾಮಗಾರಿ ಅನ್ಸಲ್ವಾ?
ಇಲ್ಲ ಇಲ್ಲ ಸಿ ಅದಕ್ಕೆ ಏನು ಸ್ಟ್ರಕ್ಚರ್ಸ್ಗಳಿಗೆ ಅವಶ್ಯಕತೆ, ಕ್ಯೂರಿಂಗ್ ಪೀರಿಯಡ್ ಏನಿದೆ ಅದು ತಾಂತ್ರಿಕವಾಗಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಮೇಜರ್ ಕಾಮಗಾರಿಗಳು ಎಲ್ಲನೂ ಕೂಡ ಮುಗಿಸಿದ್ದಾರೆ. ಬಟ್ ಇನ್ನೂ ಕನೆಕ್ಟಿವಿಟಿ ಕೆಲವೊಂದು ಬೇಡಿಕೆ ಮೇಲೇನೂ ಹೊಸ ಕಾಮಗಾರಿಗಳನ್ನ ತೊಗೊಂಡಿದ್ದೀವಿ. ಉದಾಹರಣೆಗೆ ನಾವು ಇಲ್ಲಿ ನರೇಂದ್ರ ಕ್ರಾಸ್ ಪಕ್ಕದಲ್ಲಿ ನಾವು ನೋಡಿದ್ದೀವಿ ಅಂದರೆ ಅಲ್ಲಿ ಒಂದು ಸರ್ವಿಸ್ ರೋಡು ಇವರು ಸ್ಕೋಪಲ್ಲಿ ಇದ್ದಿಲ್ಲ. ಬಟ್ ಜನ ಮತ್ತು ಬೇಡಿಕೆ ಅಲ್ಲಿರುವ ರೈತರದ್ದು ಗ್ರಾಮಸ್ಥರ ಬೇಡಿಕೆ ಮೇಲೆಗೆ ಹೆಚ್ಚುವರಿಯಾಗಿ ಈಗ ಮತ್ತೆ ಅಕ್ವಿಸಿಷನ್ ಮಾಡಿ ಆ ಒಂದು ಸರ್ವಿಸ್ ಸ್ಟ್ರೆಚನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಎಲ್ಲೆಲ್ಲಿ ನಮಗೆ ನೀರಿಂದು ಪ್ರಾಬ್ಲಮ್ ಮಳೆಗಾಲದ ಬಂದಿದೆ ಅಲ್ಲಿನೂ ಕೂಡ ಸಾರ್ವಜನಿಕರಿಂದ ಈಗ ಮಾಧ್ಯಮದ ಮುಖಾಂತರ ನಮಗೆ ಮಾಹಿತಿಯನ್ನು ಪಡೆದಿದ್ದೀವಿ. ಅದನ್ನು ಕೂಡ ಈಗ ರೀಶೆಡ್ಯೂಲ್ ಮಾಡಿ ಸ್ಕೋಪನ್ನು ಕೂಡ ಕೆಲವೊಂದು ಎಕ್ಸ್ಟೆಂಡ್ ಮಾಡಿರುವುದರಿಂದ ಈಗ ಅವರಿಗೆ ನೆಕ್ಸ್ಟ್ ಸಿಕ್ಸ್ ಮಂತ್ಸಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಬಟ್ ಆದರೆ ಈಗ ಮೈಕ್ರೋ ಪ್ಲಾನ್ ತೊಗೊಂಡಿದ್ದೀವಿ. ಇವರು ಹೆಚ್ಚುವರಿಯಾಗಿ ಮ್ಯಾನ್ ಪವರನ್ನು ಡಿಪ್ಲಾಯ್ ಮಾಡಿ ಟೈಮ್ ವೈಸ್ ಅವರು ಅದನ್ನು ಮಾಡಿದರೆ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಇದೆ. ಯಾಕಂದರೆ ಇವರಿಗೆ ಲ್ಯಾಂಡ್ ಅಕ್ವಿಸಿಷನ್ ರಿಲೇಟೆಡ್ ಇಶ್ಯೂಸ್ ಯಾವುದು ಕೂಡ ಈಗ ಪೆಂಡಿಂಗ್ ಇಲ್ಲ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಮತ್ತು ಎಸ್ ಎಲ್ ಎ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಕೂಡ ಕಂಪ್ಲೀಷನ್ ಮಾಡಿದ್ದೀವಿ.
ಅಂದರೆ ಮೇಡಮ್, ಈಗ ಮೇಂಟೆನೆನ್ಸ್ಗೆ ಎಷ್ಟು ವರ್ಷ ಇರುತ್ತೆ ಅಂತೇಳಿ, ಕಾಮಗಾರಿ ಮುಗಿಸಿದಾದ್ಮೇಲೆ ಮೇಂಟೆನೆನ್ಸ್ಗೆ ಎಷ್ಟು ವರ್ಷ ಇರುತ್ತೆ ಅವಧಿ?
ಐದು ವರ್ಷ ಅವ್ರದ್ದು ಮೇಂಟೆನೆನ್ಸ್ ಪೀರಿಯಡ್ ಇದೆ.
ಸೊ ಇದಿಷ್ಟು ಜಿಲ್ಲಾಧಿಕಾರಿ ಮಾತುಗಳು. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಪರಮೇಶ್ವರ್ ಅಂಗಡಿ, Asianet Suvarna News, Dharwad.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.